ಹ್ಮ್ ಹ್ಮ್.
ಈ ರೀತಿಯ ಚಟುವಟಿಕೆಗಳಿಗೆ, ಈ ರೀತಿಯ ಮಾನಸಿಕತೆಗೆ ಅವರಲ್ಲಿರ್ತಕ್ಕಂಥ ಆ ಮೂಲಭೂತವಾದ ಅದನ್ನು ಸಾಕಾರಗೊಳಿಸಬೇಕು ಅನ್ನತಕ್ಕಂಥ ಪ್ರಯತ್ನ ಇವತ್ತು ಮತಾಂಧ ಸಂಘಟನೆ ಆಗಿರ್ತಕ್ಕಂಥ S D P I, K F D ಸಂಘಟನೆಗಳು ಮಾಡಿರ್ತಕ್ಕಂಥ ಅನೇಕ ಕಾರ್ಯವನ್ನು ನೀವೆಲ್ಲ ನೋಡಿರ್ಬೋದು. ಅವರು ಈ ದೇಶದ ಏಕತೆಯ ಸಂದರ್ಭದಲ್ಲಿರ್ಬೋದು, ಈ ರಾಷ್ಟ್ರಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿರ್ಬೋದು, ಅವರೆಲ್ಲದಕ್ಕೂ ಕೂಡ ಇದಕ್ಕೆ ವಿರುದ್ಧವಾಗಿರ್ತಕ್ಕಂಥ ವಾತಾವರಣವನ್ನು ನಿರ್ಮಾಣ ಮಾಡತಕ್ಕಂಥ ಮತ್ತು ಕೋಮುದ್ವೇಷವನ್ನು ಹಬ್ಬಿಸ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇರುವಂಥದ್ದು ಇದ್ದೇ. ಅದಕ್ಕೋಸ್ಕರ ಆ ಸಂಘಟನೆಯನ್ನು ನಿಷೇಧ ಮಾಡಿರುವಂಥದ್ದು.
ಗಡಿಪಾರು ಆದೇಶ ಕಾಂಗ್ರೆಸ್ ಯಶಸ್ವಿ ಆಗುತ್ತಾ ಸರ್ ಈ ಕಾರ್ಯದಲ್ಲಿ?
ಖಂಡಿತ ಸಾಧ್ಯವೇ ಇಲ್ಲ.
ಹ್ಮ್
ಇದರಲ್ಲಿ ಯಶಸ್ವಿ ಆಗೋದಕ್ಕೆ ಸಾಧ್ಯನೇ ಇಲ್ಲ. ವ್ಯವಸ್ಥೆಯ ವಿರುದ್ಧ ಇವತ್ತು ಕೆಲಸವನ್ನು ಮಾಡಿದರೆ ಸಮಾಜ ಯಾವತ್ತೂ ಕೂಡ ಒಪ್ಪುವುದಿಲ್ಲ.
ಹ್ಮ್ ಹ್ಮ್.
ವ್ಯವಸ್ಥೆಗೆ ಪೂರಕವಾಗಿ, ಜನರ ಅಭಿಪ್ರಾಯಕ್ಕೆ ಪೂರಕವಾಗಿ ಕೆಲಸವನ್ನು ನಿರ್ವಹಿಸಬೇಕು ಹೊರತು ಒಂದು ವರ್ಗವನ್ನು ಓಲೈಕೆ ಮಾಡುವುದಕ್ಕೋಸ್ಕರ ಯಾವ ಮಟ್ಟಕ್ಕೂ ನಾವು ಇಳಿಲಿಕ್ಕೆ ಸಾಧ್ಯ ಅನ್ನುವುದನ್ನು ಸರ್ಕಾರ ಯೋಚನೆ ಮಾಡಿದರೆ ಅದು ಅವರ ವೈಫಲ್ಯ ಅಂತ ನಾನು ಅಂದುಕೊಂಡಿದ್ದೇನೆ.
ಒಂದ್ ಕಡೆ ಸರ್ ನೋಡಿ, ಎಲ್ಲ ನೀವು ಒಗ್ಗಟ್ಟಿನ ಮಾತು ಎಲ್ಲರೂ ಮಾತಾಡ್ತೀರಿ, ಜೊತೆಗೆ ಏಕತೆಯ ಮಾತುಗಳನ್ನ ಆಡ್ತೀರಿ ನಿಮ್ಮ ಸಂಘ ಪರಿವಾರದಲ್ಲಿ. ನೋಡಿ, ನೀವು ಒಂದು ಕೊಟ್ಟಂತ ಸ್ಟೇಟ್ಮೆಂಟು, ನನ್ನನ್ನು ನಾನು ಕಾಂಗ್ರೆಸ್ನಲ್ಲಿ ಇದ್ದಿದ್ರೆ ಇವು ಕೇವಲ ಗಡೀಪಾರು ನೋಟಿಸು, ಅದೇ ಬಿ ಜೆ ಪಿ ಅವರಾಗಿದ್ದರೆ ನನ್ನನ್ನು ಎನ್ಕೌಂಟ್ರ್ ಕೂಡ ಮಾಡ್ತಿದ್ರು ಅನ್ನೋ ಒಂದು ಮಾತು, ನಿಮ್ಮವರೇ ರಾಜಕೀಯ ದುರುದ್ದೇಶಕ್ಕೋಸ್ಕರ ಈ ಥರದ ಹಂತಕ್ಕೂ ಕೂಡ ತಲುಪಿದ್ದಾರೆ ಅನ್ನೋ ಆರೋಪ.
ಖಂಡಿತ ನಾನು ಎನ್ಕೌಂಟರ್ ಬಿ ಜೆ ಪಿ ಬಂದರೆ ಎನ್ಕೌಂಟರ್ ಮಾಡ್ತಾರೆ ಅಂತೇಳಿ ಎಲ್ಲಿಯೂ ಹೇಳಿಲ್ಲ.
ಹ್ಮ್ ಹ್ಮ್
ಮಾಧ್ಯಮಗಳು ತಿರುಚಿ ಅದನ್ನು ಬರೆದಿರುವಂಥದ್ದು ಬಿಟ್ಟರೆ ನಾವು ಯಾವತ್ತೂ ಕೂಡ ಮಾಡಿದ್ದನ್ನು ನಾವು ಖಂಡಿತವಾಗಿ ಎಲ್ಲಿಯೂ ಕೂಡ ಹೇಳುವವರು, ಅದನ್ನು ಅಡಗಿಸುವಂಥ ಪ್ರಯತ್ನ ಮಾಡೋದಿಲ್ಲ.
ಹ್ಮ್ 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 ಹ್ಮ್
ಅವತ್ತಿನ ಶನಿ ಪೂಜೆಯ ಸಂದರ್ಭದಲ್ಲಿ ಆಗಿರುವಂಥದ್ದು ನಿಜ, ಎನ್ಕೌಂಟರಿಗೆ ಆದೇಶ ಮಾಡಿರುವಂಥದ್ದು ಆ ದೇವರ ದಯದಿಂದ ನಾನು ಆ ಸಂದರ್ಭದಲ್ಲಿ ಇರಲಿಲ್ಲ, ಬೇರೆ ಕಡೆ ಇದೆ, ಆದ ಕಾರಣ ಉಳಿದಿದ್ದೇನೆ.
ಹ್ಮ್ ಹ್ಮ್. ಅವತ್ತ ಆಡಳಿತದಲ್ಲಿದ್ದಂಥ
ಅದಕ್ಕೋಸ್ಕರ ಅದರ ಪಶ್ಚಾತ್ತಾಪ ಅವರಿಗಿದೆ, ಯಾರು ಮಾಡಿದ್ದಾರೋ ಅವರಿಗೆ ಪಶ್ಚಾತ್ತಾಪ ಇದೆ.
ಹ್ಮ್ ಹ್ಮ್.
ಅದಕ್ಕೆ ಭಗವಂತ ಕೊಟ್ಟಿದ್ದಾರೆ, ಅವರಿಗೆ ಬೇಕಾಗಿರ್ತಕ್ಕಂಥ ಉತ್ತರವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಧರ್ಮ ದೇವರು ಅನ್ನುವಂಥ ರೀತಿಯಲ್ಲಿ ನಾವು ಬದುಕುವವರು. ದೇವರಿದ್ದರೆ ಮಾತ್ರ, ಧರ್ಮ ಇದ್ದರೆ ಮಾತ್ರ ಈ ಪವಿತ್ರವಾಗಿರ್ತಕ್ಕಂಥ ಮಣ್ಣಿನಲ್ಲಿ ನಾವೆಲ್ಲ ಬದುಕಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಯೋಚನೆಯಲ್ಲಿ
ಅಂತ ದೊಡ್ಡ ಮಟ್ಟದ ಷಡ್ಯಂತ್ರ ಯಾಕೆ ಸರ್ ನಿಮ್ಮ ಮೇಲೆ? ಹ್ಮ್
ರಾಜಕೀಯ ವ್ಯವಸ್ಥೆಗೋಸ್ಕರ ಯಾವ ಮಟ್ಟಕ್ಕೂ ಕೂಡ ಇಳಿತಾರೆ ಅನ್ನೋದಕ್ಕೆ ಆ ಘಟನೆಗಳು ಸಾಕ್ಷಿಯಾಗಿದೆ.
ಹ್ಮ್ ಹ್ಮ್ ಹ್ಮ್
ರಾಜಕಾರಣದಲ್ಲಿ ಎಲ್ಲರೂ ಕೂಡ ತಮ್ಮ ಅಸ್ತಿತ್ವವನ್ನು ಉಳಿಸಬೇಕು ಅನ್ನತಕ್ಕಂಥ ಯೋಚನೆಯಲ್ಲಿ ಕೆಲಸ ಮಾಡಿದರೆ, ಯಾವ ದೇವದುರ್ಲಭ ಕಾರ್ಯಕರ್ತರು ರಾತ್ರಿ ಹಗಲು ಕೆಲಸ ಮಾಡಿರ್ತಕ್ಕಂಥ ಕಾರ್ಯಕರ್ತರು ಕೆಲಸ ಮಾಡಿರ್ತಕ್ಕಂಥ ಕಾರಣಕ್ಕೋಸ್ಕರ ರಾಜಕಾರಣಿ ಅನೇಕ ಹುದ್ದೆಗಳನ್ನು ಅಲಂಕರಿಸ್ತಾನೆ.
ಹ್ಮ್.
ಆದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೂ ಕೂಡ ನನ್ನದೇ ಸ್ಥಾನಮಾನ ಸಿಗಬೇಕು, ಅವನಿಗೂ ಕೂಡ ಅಧಿಕಾರ ಸಿಗಬೇಕು ಅನ್ನತಕ್ಕಂಥ ಅಪೇಕ್ಷೆ ಅಥವಾ ಮಾನಸಿಕತೆ ಆ ನಾಯಕನಲ್ಲಿದ್ದರೆ ಈ ರೀತಿಯ ಘಟನೆಗಳು ಆಗ್ಲಿಕ್ಕಿದೆ.
ಇದು ಅಧಿಕಾರ ಶಾಶ್ವತ ಇರಬೇಕು ಅನ್ನತಕ್ಕಂಥ ಒಂದೇ ಒಂದು ಯೋಚನೆಯಲ್ಲಿ ರಾಜಕಾರಣಿಗಳು ಕೆಲಸ ಮಾಡಿದರೆ ಈ ರೀತಿಯ ನೂರಾರು ಘಟನೆಗಳು ಬೇರೆ ಬೇರೆ ಪಕ್ಷದಲ್ಲಿ ಆಗಿರುವಂಥದ್ದು.
ನಿಮ್ಮನ್ನು ತುಳಿಯೋದಕ್ಕೆ, ಹತ್ತಿಕ್ಕೋದಕ್ಕೆ, ಇಲ್ಲಿ ನೀವು ಚಿಗುರದ ರೀತಿಯಾಗಿ ಮಾಡಲಿಕ್ಕೆ ಬಹಳಷ್ಟು ಷಡ್ಯಂತ್ರಗಳು ಪಿತೂರುಗಳು ನಡೀತಾ ಇದ್ದಾವೆ ಅನ್ನೋ ಆರೋಪ. ನೀವು ಇಲ್ಲಿ ಗೆಟನ್ ಆಗ್ತೀರಾ ಸರ್? ಎದ್ದು ನಿಲ್ತೀರಾ ಮತ್ತೆ ಎದ್ದು?
ಖಂಡಿತ ನೂರಕ್ಕೆ ನೂರು ನಾವು ಎದ್ದು ನಿಲ್ತೇವೆ.
ಹ್ಮ್ ಹ್ಮ್
ಕಳೆದ ಆ ಚುನಾವಣೆಯ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಜೊತೆಗೆ ಜನರು ಯಾವ ರೀತಿ ನಿಲ್ತಾರೆ ಅನ್ನೋದಕ್ಕೆ ಇಡೀ ರಾಜ್ಯಕ್ಕೆ ಸಾಕ್ಷಿಯಾಗಿ ನಮ್ಮ ಪುತ್ತೂರಿನ ಚುನಾವಣೆ ನಡೆದಿದೆ.
ಹ್ಮ್
ನಮ್ಮಲ್ಲಿ ಯಾವುದು ಹಣಕಾಸಿನ ವ್ಯವಸ್ಥೆ ಇಲ್ಲ, ಅಧಿಕಾರ ಇಲ್ಲ. ನಾನು ಒಬ್ಬ ಸಾಮಾನ್ಯ ಬಡ ಕುಟುಂಬದಲ್ಲಿ ಬೆಳೆದವನು. ಆ ಚುನಾವಣೆಗೆ ಕೋಟ್ಯಾಂತರ ರೂಪಾಯಿಯನ್ನ ಖರ್ಚು ಮಾಡಿ ನಾವು ಕಣ್ಣೆದುರು ಅನೇಕ ಸಂಗತಿಗಳನ್ನು ಕಂಡಿದ್ದೇವೆ.
ಹ್ಮ್
ಆದರೆ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಕೂಡ ಆ ಜನಪ್ರತಿನಿಧಿಯಾಗಬೇ ಆಗಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಸಂಕಲ್ಪವನ್ನು ಮಾಡಿದರೆ ಪರಿಣಾಮ ಏನಾಗಬಹುದು ಅನ್ನೋದನ್ನು ಮುಂದೆ ಆ ಚುನಾವಣೆಯ ಸಂದರ್ಭದಲ್ಲಿ ಜನರು ತೋರಿಸಿದ್ದಾರೆ. ಆ ರೀತಿಯ ವಾತಾವರಣ ಮುಂದಿನ ದಿವಸಗಳಲ್ಲಿ ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನ ಮತ್ತೆ ಜನಪ್ರತಿನಿಧಿಯಾಗಿ ಆ ಮಾಡಬೇಕು ಅಂತಕ್ಕಂಥ ಸಂಕಲ್ಪ ಇವತ್ತು ಈ ಕ್ಷೇತ್ರದ ಜನತೆ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ.
ಗೆಲುವನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಿ, ಗೆದ್ರಿ ಅಂತ ನಾವು ಭಾವಿಸ್ತೀವಿ ಸರ್. ಏನೆಲ್ಲ ಬದಲಾವಣೆಗಳಾಗ್ಬೋದು? ನಾನು ಎಸ್ಪೆಷಲಿ ಈ ಕೋಮು ಸಂಘರ್ಷಗಳ ವಿಚಾರದಲ್ಲಿ ಕೇಳ್ತಾ ಇರೋದು.
ನೂರಾರು ಸಂಗತಿಗಳು ನಮ್ಮ ಕಣ್ಣ ಮುಂದೆ ಇದೆ. ಇವತ್ತು ಸಮಾಜದಲ್ಲಿ ಅನೇಕ ರೀತಿಯ ಬೆಳವಣಿಗೆಗಳು ಆಗಬೇಕಾಗಿದೆ. ಪರಿಣಾಮಕಾರಿಯಾಗಿ ಒಬ್ಬ ಪ್ರತಿಯೊಬ್ಬ ಆ ಮನೆಯವನ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಅರಿತುಕೊಂಡು ರಾಜಕಾರಣ ಮಾಡಿದರೆ, ಜನಪ್ರತಿನಿಧಿ ಕೆಲಸ ಮಾಡಿದರೆ ಖಂಡಿತ ನೂರರ ಪ್ರತಿಶತರ ಆ ಜನಗಳ ಅಪೇಕ್ಷೆಯನ್ನು ನಾವು ಕಾರ್ಯಗತಗೊಳ್ಳಿ ಗೊಳಿಸಲಿಕ್ಕೆ ಸಾಧ್ಯ.
ಹ್ಮ್
ಇವತ್ತು ರಸ್ತೆಗಳ ಅನೇಕ ಸಮಸ್ಯೆಗಳು, ನೀರಿನ ನೂರಾರು ಸಮಸ್ಯೆಗಳು, ನೂರಾರು ಕುಟುಂಬಗಳಿಗೆ ಪಡಿತರ ಚೀಟಿ ಇರ ಇಲ್ಲದಿರುವಂಥದ್ದು. ಇವತ್ತು ಸರ್ಕಾರದ ಕಡೆಯಿಂದ ಈ ಕೆಲಸ ಆಗಬೇಕಾದರೆ ಲಂಚ, ವಿಪರೀತವಾಗಿ ಲಂಚ ಇರುವಂಥದ್ದು. ಇವತ್ತು ಎಲ್ಲ ರೀತಿಯ ಆ ವ್ಯವಸ್ಥೆಗಳು ಇವತ್ತು ಈ ಕ್ಷೇತ್ರದಲ್ಲಿ ನಡೆದಿರುವಂಥದ್ದು ನಮ್ಮ ಕಣ್ಣ ಮುಂದೆ ಇದೆ. ಅದಕ್ಕೋಸ್ಕರ ಯಾವ ನಮ್ಮ ಯೋಚನೆಗಳಿದೆ, ಕಾರ್ಯಕರ್ತರ ಮಾನಸಿಕತೆ ಏನಿದೆ ಅನ್ನೋದು ನನಗೆ ಗೊತ್ತು.
ಹ್ಮ್
ನಾನು ಕಳೆದ ಮೂವತ್ತೆರಡು ವರ್ಷಗಳಲ್ಲಿ ಕೂಡ ರಾತ್ರಿ ಹಗಲು ಆ ಕಾರ್ಯಕರ್ತರ ಕಾರ್ಯಕರ್ತನಾಗಿ ರಾಜಕಾರಣಿಗಳ ಜೊತೆಗೆ ಗುರುತಿಸಿಕೊಂಡವ. ಆ ಕೊನೆಯ ಕಾರ್ಯ ಕಟ್ಟ ಕಡೆಯ ಕಾರ್ಯಕರ್ತನ ಬದುಕು ಹೇಗಿದೆ ಅನ್ನೋದದ್ದು ನನ್ನ ಮನಸ್ಸಿನಲ್ಲಿದೆ. ಆ ಕಾರ್ಯಕರ್ತನ ಆ ನನ್ನಾಗೆ ಆ ಕಾರ್ಯಕರ್ತ ಇರಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನೂರಾರು ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೇವೆ.
ಹ್ಮ್
ಇವತ್ತು ಟ್ರಸ್ಟಿನ ಮುಖಾಂತರ ಇವತ್ತು ಅನೇಕ ಮನೆ ಇಲ್ಲದವರಿಗೆ ಮನೆಯನ್ನು ಕೊಡತಕ್ಕಂಥ ಕೆಲಸ ಕಾರ್ಯಗಳು, ಇವತ್ತು ಉದ್ಯೋಗ ಇಲ್ಲದೆ ಯುವಕರು ಪರದಾಡತಕ್ಕಂಥ ಸಂದರ್ಭದಲ್ಲಿ ನಾವು ಉದ್ಯೋಗ ಗ್ರೂಪ್ಗಳನ್ನು ಮಾಡಿದ್ದೇವೆ.
ಹ್ಮ್
ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಗಳಿಂದ, ಕರ್ನಾಟಕದಲ್ಲಿರ್ತಕ್ಕಂಥ ಕಂಪನಿಗಳಿಂದ ಆ ಕೆಲಸದ ಅವಕಾಶ ಇದ್ದಾಗ ಆ ಕಂಪನಿಯವರನ್ನು ಸಂಪರ್ಕ ಮಾಡಿ ಅವರನ್ನು ನಮ್ಮ ಗ್ರೂಪಿನಲ್ಲಿ ಸುಮಾರು ಹದಿನೈದು ಸಾವಿರ ಜನರು ನಮ್ಮ ಗ್ರೂಪ್ನಲ್ಲಿ ಇವತ್ತು ಆ ಕೆಲಸ ಈ ಸಿಗಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನಮ್ಮ ಜೊತೆಗೆ ರಿಜಿಸ್ಟ್ರೇಷನ್ ಮಾಡಿದ್ದಾರೆ.
ಹ್ಮ್
ಕಳೆದ ಎರಡು ವರ್ಷಗಳಲ್ಲಿ ಸುಮಾರು ಮೂರು ಮೂರು ಸಾವಿರದ ನಾಲ್ನೂರಕ್ಕಿಂತಲೂ ಹೆಚ್ಚಿನ ಯುವಕರಿಗೆ ಈ ರೀತಿಯ ನಮ್ಮ ಉದ್ಯೋಗದ ಗ್ರೂಪಿನಿಂದ ಕೆಲಸ ಕಾರ್ಯಗಳಾಗಿದೆ. ಈ ರೀತಿ ಕಾರ್ಯಕರ್ತರ ಮಾನಸಿಕತೆಗಳು ವಿಶೇಷವಾಗಿ ಧಾರ್ಮಿಕ ವ್ಯವಸ್ಥೆಯ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆ ಇರುವಂಥದ್ದು.
ಹ್ಮ್
ಧರ್ಮದ ಕೆಲಸ ಕಾರ್ಯವನ್ನು ಮಾಡಿದಾಗ, ಧಾರ್ಮಿಕ ವ್ಯವಸ್ಥೆಗಳನ್ನು ಮಾಡಿದಾಗ ಎಲ್ಲರೂ ಕೂಡ ಪಕ್ಷ ಭೇದವನ್ನು ಮರೆತು ಆ ಕಾರ್ಯಕ್ರಮದಲ್ಲಿ ಜೋಡಿಸಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಗ್ರಾಮ ಗ್ರಾಮಗಳಲ್ಲಿ ದೊಡ್ಡದಾಗಿರ್ತಕ್ಕಂಥ ಸಾರ್ವಜನಿಕ ಕಾರ್ಯಕ್ರಮಗಳು, ಇವತ್ತು ಶಿಕ್ಷಣದ ವ್ಯವಸ್ಥೆಗೆ ಅಡಚಣೆ ಇರತಕ್ಕಂಥ ತುಂಬ ಸಮಸ್ಯೆಯಲ್ಲಿರುವವರಿಗೆ ಹಣಕಾಸಿನ ವ್ಯವಸ್ಥೆಗಳನ್ನು ಪೂರೈಸುವಂಥದ್ದು, ಕ್ರೀಡಾ ಚಟುವಟಿಕೆಗಳಿಗೆ ವಿಶೇಷವಾಗಿ ಶಕ್ತಿಯನ್ನು ಕೊಡಬೇಕು ಅಂತಕ್ಕಂಥ ಯೋಚನೆಯಲ್ಲಿ ಯುವಕರು ಕ್ರೀಡೆಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರಿಗೆ ಅವರಿಗೂ ಕೂಡ ನಮ್ಮ ಟ್ರಸ್ಟಿನ ಮುಖಾಂತರ ಸಹಕಾರ ಕೊಡುವಂಥದ್ದು, ಈ ರೀತಿಯ ನೂರಾರು ಕೆಲಸ ಕಾರ್ಯಗಳು ಟ್ರಸ್ಟಿನ ಮುಖಾಂತರ ಆಗಿದೆ. ನಿರಂತರವಾಗಿ ಕಾರ್ಯಕರ್ತರ ಆ ಮಾನಸಿಕತೆಗಳು ಯಾವ ರೀತಿ ಇದೆ ಅಂತ ಹೇಳಿದರೆ, ಆ ಚುನಾವಣೆಯಿಂದ ಬಂದು ಇವತ್ತಿನ ತನಕ ನಮ್ಮೆಲ್ಲ ಕೆಲಸ ಕಾರ್ಯಗಳ ನಿರ್ವಹಣೆಗಳು, ವಾಹನಗಳಿಗೆ ವ್ಯವಸ್ಥೆಯನ್ನು ಕೂಡ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಮಾಡತಕ್ಕಂಥ ವ್ಯವಸ್ಥೆ ನಮ್ಮ ಟ್ರಸ್ಟಿನ ಮುಖಾಂತರ ಆಗ್ತಾ ಇದೆ.
ಹ್ಮ್
ಅದಕ್ಕೋಸ್ಕರ ವಿಶೇಷವಾಗಿ ಕಾರ್ಯಕರ್ತರ ಆ ಮಾನಸಿಕತೆಯನ್ನು ಅರಿತುಕೊಂಡು ನಾವೆಲ್ಲ ಸಮಾಜದಲ್ಲಿ ಮುಂದಿನ ದಿವಸದಲ್ಲಿ ಕೂಡ ಕೆಲಸವನ್ನು ನಿರ್ವಹಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಕ್ಷೇತ್ರದ ಜನತೆ ಆಶೀರ್ವಾದ ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ಮತ್ತು ಆಶೀರ್ವಾದ ಮಾಡ್ತಾರೆ ಅನ್ನತಕ್ಕಂಥ ಯೋಚನೆಯ ನಡುವೆ ನಾವು ಮತ್ತೆ ನಿರಂತರವಾಗಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದೇವೆ. ಬೆಳಿಗ್ಗೆ ಎಂಟು ಗಂಟೆಗೆ ನಮ್ಮ ಆಫೀಸ್ ಓಪನ್ ಆದರೆ ರಾತ್ರಿ ಹನ್ನೆರಡು ಒಂದು ಗಂಟೆಯ ತನಕ ಬೇರೆ ಬೇರೆ ಸಮಸ್ಯೆಗಳಿಗೆ ಜನ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮಿಂದ ಆಗತಕ್ಕಂಥ ಇದನ್ನು ಮಾಡ್ ಕೆಲಸ ಕಾರ್ಯವನ್ನು ನಿರ್ವಹಿಸ್ತೇವೆ. ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವಂಥದ್ದು. ಈ ರೀತಿಯ ವಿಶೇಷವಾಗಿ ಪ್ರತಿ ತಿಂಗಳು ಕೂಡ ವೈದ್ಯಕೀಯ ಆರೋಗ್ಯದ ದೃಷ್ಟಿಕೋನದಿಂದ ವೈದ್ಯಕೀಯ ಕ್ಯಾಂಪುಗಳನ್ನು ಉಚಿತವಾಗಿ ಮಾಡತಕ್ಕಂಥ ಪ್ರಯತ್ನ. ಈ ರೀತಿ ನಮ್ಮ ಕ್ಷೇತ್ರಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳನ್ನು ನಾವು ಟ್ರಸ್ಟಿನ ಮುಖಾಂತರ ಮಾಡ್ತಾ ಇದ್ದೀವಿ.
ಹ್ಮ್ ಪುತ್ತೂರಿಗೆ ಪುತ್ತುಲ ಅನ್ನೋ ಒಂದು ಪುತ್ತಿಲ, ಆ್ಯಕ್ಚುಲಿ ಆ ಟ್ಯಾಗ್ ಲೈನ್ ಎಷ್ಟು ಫೇಮಸ್ ಆಯಿತು ಅದು ಕಳೆದ ಬಾರಿ ಚುನಾವಣೆಯಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ ಸರ್. ಆ ಥರದ ಒಂದು ಹೈಪ್ ಕ್ರಿಯೇಟ್ ಮಾಡಿದ್ದು, ಹೈ ವೋಲ್ಟೇಜ್ನು ಕೂಡ ಕ್ರಿಯೇಟ್ ಮಾಡಿ ಒಂದು ಚುನಾವಣೆಯಲ್ಲಿ ಗೆಲುವಿನ ರಾಯಭಾರಿ ನೀವೇ ಅನ್ನೋ ರೀತಿಯಾಗೂ ಕೂಡ ನಿರೀಕ್ಷೆಗಳನ್ನು ಮೂಡಿಸಿದ್ರಿ. ಅದೆಲ್ರಿಗೂ ಕೂಡ ಗೊತ್ತಿರೋ ವಿಚಾರ. ನೀವು ಸಾಗಿ ಬಂದ ಹಾದಿ ಸರ್, ಸೌಮ್ಯ ಕೇಸ್ ಆಗಿರ್ಬೋದು, ಸೌಜನ್ಯ ಕೇಸ್ ಆಗಿರ್ಬೋದು, ಅವೆಲ್ಲ ನೆನ್ಪು ಮಾಡ್ಕೊಂಡಾಗ ನಿಜಕ್ಕೂ ಆ ಮಟ್ಟಿಗಿನ ಹೋರಾಟ, ಅಲ್ಲಿ ಒಂದು ಪ್ರಾಣ ಭೀತಿಯೂ ಕೂಡ ನಿಮಗೆ ಕಾಡಿದುಂಟು ಅಂತ ನಾನು ಭಾವಿಸ್ತೀನಿ.
ಖಂಡಿತ.
ಆ ಥರದ ಕ್ಷಣಗಳನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ
ಆ ಹತ್ಯೆಗಳು ನಡೆಯತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ನ್ಯಾಯ ಕೊಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ನೂರಾರು ಹೋರಾಟಗಳನ್ನು ಮಾಡಿದ್ದೇವೆ.
ಹ್ಮ್
ಆ ಸಂದರ್ಭದಲ್ಲಿ ಬೇರೆ ಬೇರೆ ಘಟನೆಗಳು ನಡೆದಿರುವಂಥದ್ದು ಸ್ವಾಭಾವಿಕ. ಆದರೆ ಇವನ್ನ ಯೋಚಿಸಿಯೇ ನಾವು ಆ ಹೋರಾಟಕ್ಕೆ ಇಳಿದಿರುವಂಥದ್ದು.
ಹ್ಮ್
ಆ ಹಿನ್ನೆಲೆಯಲ್ಲಿ ಅದರಿಂದ ದೊಡ್ಡದಾಗಿರ್ತಕ್ಕಂಥ ಏನು ವ್ಯವಸ್ಥೆಗಳು ಆಗಲಿಲ್ಲ ಅವರ ಅವರ ಕಡೆಯಿಂದ. ನಾವು ಯಾವತ್ತೂ ಕೂಡ ನ್ಯಾಯ ದೇವರು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಪರಿಣಾಮ ಭಗವಂತ ನಮಗೆಲ್ರಿಗೂ ಯಾವುದೇ ಕಾರಣಕ್ಕೂ ಕೂಡ ಬೇರೆ ಬೇರೆ ಸಂಗತಿಗಳಿಗೆ ಅವಕಾಶವನ್ನು ಕೊಡದೆ ಇನ್ನಷ್ಟು ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಆಶೀರ್ವಾದ ಮಾಡಿರ್ತಕ್ಕಂಥ ಪರಿಣಾಮ ನಾವೆಲ್ಲ ಇವತ್ತು ಯಶಸ್ವಿಯಾಗಿ ಕೆಲಸ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ.
ಹ್ಮ್ ಚುಟುಕಾಗಿ ಸರ್, ನಿಮ್ಮ ಹಿನ್ನೆಲೆ ಸರ್, ಆರಂಭದಲ್ಲಿ ನಿಮ್ಮ ತಂದೆ, ನಿಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಹೇಗೆ ಈ ರೀತಿಯಾಗಿ ಹಿಂದೂ ಸಂಘಟನೆಯಲ್ಲಿ ಪಾಲ್ಗೊಂಡ್ರಿ?
ಅವರು ಕೂಡ ಜನಸಂಘದ ಆ ಕಾಲದಿಂದಲೇ ಜನಸಂಘಕ್ಕೆ ವಿಶೇಷವಾಗಿರ್ತಕ್ಕಂಥ ಶಕ್ತಿಯನ್ನು ನಮ್ಮ ಭಾಗದಲ್ಲಿ ಕೊಟ್ಟಿರುವರು.
ಹ್ಮ್
ಆ ಸಂದರ್ಭದಲ್ಲಿ ವಾಹನಗಳು, ಜೀಪು ಕೂಡ ನಮ್ಮಲ್ಲಿತ್ತು.
ಹ್ಮ್
ಅದನ್ನು ಸಾರ್ವಜನಿಕ ವ್ಯವಸ್ಥೆಗೆ ಈ ರೀತಿಯ ಸಾಮಾಜಿಕ ಚಟುವಟಿಕೆಗಳಿಗೆ ಅವರನ್ನು ಶಕ್ತಿಯನ್ನು ಕೊಟ್ಟಿರುವವರು.
ಹ್ಮ್
ಆದರೆ ನಾವು ವಿದ್ಯಾರ್ಥಿ ಜೀವನದಿಂದಲೇ A B V P, Bajrang Dal, Vishwa Hindu Parishad, Hindu Jagarana Vedike ಈ ರೀತಿಯ ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಪರಿಣಾಮ ಇವತ್ತು ವಿಶೇಷವಾಗಿ ಸಮಾಜದ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ನಮ್ಮಲ್ಲಿ ಆಸಕ್ತಿಯನ್ನು ಮೂಡಿಸಿರ್ತಕ್ಕಂಥ ಪರಿಣಾಮ ನಾವು ಕಳೆದ ಮೂವತ್ತೆರಡು ವರ್ಷಗಳಲ್ಲಿ ಅತ್ಯಂತ ಕ್ರಿಯಾಶೀಲರಾಗಿ ಯಾವುದೇ ಹುದ್ದೆಯನ್ನು ಅಲಂಕರಿಸದೆ, ರಾಜಕಾರಣದಲ್ಲಿರ್ತಕ್ಕಂಥ ಯಾವುದೇ ಹುದ್ದೆಯನ್ನು ಅಪೇಕ್ಷೆಯನ್ನು ಮಾಡದೆ ನಾವು ಪೂರ್ಣ ಪ್ರಮಾಣದಲ್ಲಿ ಕೆಲಸವನ್ನು ಮಾಡಿರ್ತಕ್ಕಂಥ ಪರಿಣಾಮ ಇವತ್ತು ಜನ ನಮ್ಮನ್ನು ಸ್ವೀಕಾರ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಕಾರಣ ಕೂಡ ನಮ್ಮನ್ನು ಬಿಟ್ಟು ಹಾಕತಕ್ಕಂಥ ಪ್ರಯತ್ನ ಪುತ್ತೂರಿನಲ್ಲಿ ಆಗೋದಿಲ್ಲ.
ಹ್ಮ್ ಕುಟುಂಬ ಸರ್, ವೈಫು, ಮಕ್ಕಳು? ಹ್ಮ್
ಹೆಂಡತಿ ಮತ್ತು ಇಬ್ಬರು ಮಕ್ಕಳಿದ್ದಾರೆ.
ಹ್ಮ್
ಒಬ್ಬಳು ಪಿ ಯು ಸಿಯಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ, ಇಬ್ಬ ಇನ್ನೊಬ್ಬಳು ನೈನ್ತಲ್ಲಿದ್ದಾರೆ.
ಹ್ಮ್ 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 ಬಹಳ ಜನ, ನನ್ನ ಮೊನ್ನೆ ಯಾರೊಬ್ಬ ರಾಜಕಾರಣಿ ನೋಡಿ, ರಾಜಕೀಯ ನಾಯಕರ ಮಕ್ಕಳುಗಳಿಗೆ ಯಾಕೆ ನೀವು ಅವ್ರಿಗೂ ಕೂಡ ಕೈಯಲ್ಲಿ ಬಾವುಟವನ್ನು ಕೊಟ್ಟು ಹಿಂದೂ ರಕ್ಷಣೆಗೆ ಕಳಿಸೋದಿಲ್ಲ, ಯಾಕೆ ಹೋರಾಟಗಳಲ್ಲಿ ಭಾಗವಹಿಸೋದಿಲ್ಲ ಅವರು ಅನ್ನೋ ಒಂದು ಆರೋಪ.
ಸಹೋದರ ಒಬ್ಬರು ಕೃಷಿಯಲ್ಲಿ ಮಾಡ್ತಾ ಇದ್ದಾರೆ.
ನೀವು ನಿಮ್ಮ ಮಕ್ಕಳಿಗೆ ಹಿಂದೂ ಧರ್ಮದ ಈ ಜಾಗೃತಿಯ ಬಗ್ಗೆ ಎಷ್ಟು ಜಾಗೃತಿ ಮೂಡಿಸ್ತೀರಿ ಸರ್?
ಖಂಡಿತ ನಮ್ಮ ಮಕ್ಕಳು ಈಗ ಸಣ್ಣವರಿದ್ದಾರೆ.
ಹ್ಮ್ ಹ್ಮ್
ಅವರಿಗೆ ಸಂಸ್ಕೃತಿಯನ್ನು ಬೋಧಿಸ್ತಕ್ಕಂಥ ಆ ವ್ಯವಸ್ಥೆ ಇವತ್ತು ನಾವು ಗುರುಕುಲ ಮಾದರಿಯ ಶಾಲೆಗೆ ಹಾಕಿದ್ದೇವೆ.
ಹ್ಮ್ ಹ್ಮ್
ಸಾಂದೀಪನಿ ಅಂತ ಅನ್ನುವಂಥ ಸಂಸ್ಥೆ ಇದೆ. ನಮ್ಮ ಒಂದನೆಯಿಂದ ಹತ್ತನೇ ತಾರೀಕಿನ ಹತ್ತನೇ ತರಗತಿಯವರೆಗೆ ಇಲ್ಲಿ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ.
ಹ್ಮ್
ಆನಂತರ ಇವತ್ತು ಅಂಬಿಕಾ ಶಿಕ್ಷಣ ಸಂಸ್ಥೆಗೆ ಹಾಕಿದ್ದೇನೆ.
ಹ್ಮ್
ವಿಶೇಷವಾಗಿ ಸಂಸ್ಕೃತಿಗೆ ಇನ್ನೊಂದು ಹೆಸರು ಇದ್ದರೆ ಅದು ಅಂಬಿಕಾ ವಿದ್ಯಾಲಯ ಅನ್ನುವಂಥದ್ದು ಇವತ್ತು ಸಮಾಜದ ಜನತೆ ಗೊತ್ತು. ಅಲ್ಲಿ ಪ್ರತಿಯೊಂದು ವಿಚಾರಗಳು ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳು ಆ ಸಂಸ್ಥೆಯ ಮುಖಾಂತರ ಆಗಿದೆ. ನಾವು ಕೂಡ ಮನೆಯಲ್ಲಿ ಭಜನೆ, ಧಾರ್ಮಿಕ ಕಾರ್ಯಕ್ರಮ, ಈ ರೀತಿ ಮಕ್ಕಳಿಗೆ ಆ ನೈತಿಕ ಶಿಕ್ಷಣವನ್ನು ಮತ್ತು ಧಾರ್ಮಿಕ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ.
ಹ್ಮ್
ಗಂಡು ಮಕ್ಕಳಾದರೆ ಅವರಿಗೆ ಸಂಘಟನೆಗೆ ಜೋಡಿಸುವಂಥ ವ್ಯವಸ್ಥೆ ಮಾಡ್ಬೋದು.
ಹ್ಮ್ ಹ್ಮ್
ಆದರೆ ಇವತ್ತು ಹೆಣ್ಣು ಮಕ್ಕಳಾಗಿರತಕ್ಕಂಥ ಕಾರಣ ಎ ಬಿ ಪಿ ಅಂತ ಕಾ ಸಂಘಟನೆಗಳಲ್ಲಿ ಮುಂದಿನ ದಿವಸದಲ್ಲಿ ಸಕ್ರಿಯರಾಗಿಸಬೇಕು ಅನ್ನತಕ್ಕಂಥ ಯೋಚನೆ ಇದೆ.
ಹ್ಮ್
ಅವರ ಮಾನಸಿಕತೆಯನ್ನು ಅರಿತುಕೊಂಡು ಅದಕ್ಕೆ ಜೋಡಿಸುವಂಥ ಕೆಲಸವನ್ನು ನಾವು ಮಾಡ್ತೇವೆ.
ಎಲ್ಲಾದ್ರೂ ಒಂದ್ ಸ್ವಲ್ಪ ಆತಂಕ ವ್ಯಕ್ತಪಡಿಸ್ತಾರೆ, ಹೆಚ್ಚಾಗಿ ಹೆಣ್ಮಕ್ಳಾಗಿರೋದ್ರಿಂದ. ಅಪ್ಪ ಈ ತರದ ಒಂದು ಸಂಘಟನೆ, ಈ ಘಟನೆಗಳು ಮಂಗಳೂರಿನಲ್ಲಿ ಇರ್ತಕ್ಕಂಥ ಈ ತರದ ವಾ ವಿವಾದಗಳನ್ನೆಲ್ಲ ನೋಡಿದಾಗ.
ಖಂಡಿತ ಇಲ್ಲ, ಅವರಿಗೆ ಅಭ್ಯಾಸ ಆಗಿ ಹೋಗಿದೆ.
ಹ್ಮ್ ಹ್ಮ್
ನಾವು ಮದುವೆಯಾದ ನಂತರ
ಹ್ಮ್
ಶನಿ ಪೂಜೆಯ ಘಟನೆ ನಡೆದಿರುವಂಥದ್ದು. ಆ ಘಟನೆಯಲ್ಲಿ ಎನ್ಕೌಂಟರ್ನವರೆಗೆ ಹೋಗಿತ್ತು. ನಾವು ಸುಮಾರು ಒಂದು ತಿಂಗಳುಗಳ ಕಾಲ ನಾವು ಬೇರೆ ಬೇರೆ ದಿಕ್ಕಲ್ಲಿ ಮನೆಯನ್ನು ಬಿಟ್ಟಿದ್ದೆವು. ಅನೇಕ ಸಂದರ್ಭಗಳಲ್ಲಿ ಇಲಾಖೆಯ ಮುಖಾಂತರ ಮನೆಗೆ ಬಂದು ಕಿರುಕುಳ ಕೊಡುವಂಥದ್ದು, ಬಂಧನ ಆಗ್ತದೆ, ನೋಟಿಸ್ ಕೊಡುವಂಥ ಈ ರೀತಿಯ ನೂರಾರು ಘಟನೆಗಳು ನಡೆದಿದೆ.
ಹ್ಮ್
ಆದರೆ ಅವೆಲ್ಲವನ್ನು ಸಹಿಸಿಕೊಂಡು ಸಮಾಜದ ಕೆಲಸ ನಮ್ಮ ಕೆಲಸ ಇರಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಅವರ ಕೂಡ ಅಪೇಕ್ಷೆ ಇದ್ದಿರತಕ್ಕಂಥ ಪರಿಣಾಮ ನಮಗೆ ಮನೆಯಿಂದ ಯಾವುದೇ ರೀತಿಯ ಸಮಸ್ಯೆಗಳು ಉದ್ಭವ ಆಗಲಿಲ್ಲ. ಇಲ್ಲದಿದ್ದರೆ ನಾವು ಬೆಳಿಗ್ಗೆ ಏಳು ಗಂಟೆಗೆ ಹೋದರೆ ರಾತ್ರಿ ಎರಡು ಗಂಟೆ ಪ್ರತಿನಿತ್ಯ, ಇದು ಒಂದು ದಿವಸದ ಕೆಲಸ ಕಾರ್ಯ ಅಲ್ಲ, ಪ್ರತಿನಿತ್ಯ ಸುಮಾರು ಇಪ್ಪತ್ತು ಇಪ್ಪತ್ತೈದು ಫಂಕ್ಷನ್ಗಳನ್ನು ನಾವು ಅಟೆಂಡ್ ಮಾಡಬೇಕು ದಿವಸಕ್ಕೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಮನೆಯವರಿಗೆ ಟೈಮ್ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಗೊತ್ತವರಿಗೆ.
ಹ್ಮ್.
ಆದರೆ ಅವೆಲ್ಲವನ್ನು ಸ್ವೀಕಾರ ಮಾಡಿಕೊಂಡು ನಮಗೆ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ.
ನೀವು ಮನೆಯವ್ರ ಜೊತೆ ಎಷ್ಟು ಭಾವುಕವಾಗಿ ಅಟ್ಯಾಚ್ ಆಗಿದ್ದೀರಿ ಅಂತ, ಯಾಕೆ ಭಾವುಕರಾದ್ರಿ? ನನ್ ನನಗೆ ಒಂದು ಸ್ವಲ್ಪ ತುಂಬಾ ನೋವಾಗ್ತಿದೆ ಸರ್. ಅವ್ರು ನಿಮಗೋಸ್ಕರ ಅವ್ರು ಸ್ಯಾಕ್ರಿಫೈಸ್ ಮಾಡ್ತಾ ಇರೋದನ್ನ ನೋಡಿ.
ಖಂಡಿತ ಮದುವೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನೂರಾರು ಕನಸುಗಳು ಇರ್ತದೆ. ಆದರೆ ಆ ಕನಸುಗಳನ್ನು ಸಾಕಾರಗೊಳಿಸ್ತಕ್ಕಂಥ ಪ್ರಯತ್ನ ನಮ್ಮ ಭಾಗದಿಂದ ಆಗಲಿಲ್ಲ ಅಂತಕ್ಕಂಥ ನೋವು ನಮಗಿದೆ. ಅದಕ್ಕೋಸ್ಕರ ನೋವಾಗ್ತದೆ. ಆದರೆ ಸಮಾಜದ ಕೆಲಸ ಅನ್ನುವಂಥದ್ದು ನನ್ನ ಕೆಲಸ ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ಭಗವಂತನ ಆಶೀರ್ವಾದ ಇದೆ, ಸುಖ ನೆಮ್ಮದಿ ನಮ್ಮ ಕುಟುಂಬ ಮತ್ತು ಮನೆಯವರಿಗೆ ಇದೆ ಅಂತಕ್ಕಂಥ ವಿಶ್ವಾಸದ ಜೊತೆಗೆ ನಾನಿದ್ದೇನೆ.
ಒಬ್ಬ ವ್ಯಕ್ತಿ ರಾಷ್ಟ್ರ ಧರ್ಮದ ರಕ್ಷಣೆಗೆ ನಿಂತಾಗ ಬಹಳಷ್ಟು ಜನ ನೋಡಿ ಸರ್, ಕೇವಲ ಈ ಥರದ ಒಂದು ವಿಷ ಬೀಜವನ್ನ, ಕೋಮುವಾದದ ಒಂದು ಸೃಷ್ಟಿಯನ್ನ ಮಾಡ್ಲಿಕ್ಕೆ ಅಂತಾನೆ ಅವರು ಎಷ್ಟು ಹಾರ್ಡ್ ಮೈಂಡ್ ಹೊಂದಿರ್ತಾರೆ, ಸ್ಟ್ರಾಂಗ್ ಮೈಂಡ್ ಹೊಂದಿರ್ತಾರೆ ಅನ್ಕೊಳ್ತೀವಿ ನಾವು. ನಿಮ್ಮನ್ನು ನೋಡಿದಾಗ ಎಷ್ಟು ಭಾವುಕರಾಗಿದ್ರಿ, ಈ ಕುಟುಂಬದ ಜೊತೆಗೆ ಎಷ್ಟು ಕನೆಕ್ಷನ್ ಇದೆ, ನಮ್ಮ ದೇಶ ನಮ್ಮ ರಾಷ್ಟ್ರ ಅಂದಾಗ ಅದ್ರ ಬಗ್ಗೆ ಎಷ್ಟು ಪ್ರೀತಿ ಇದೆ ಅನ್ನೋದು ನನಗೆ ಅರ್ಥ ಆಗ್ತಿದೆ
ಅವೆಲ್ಲವನ್ನ ಸಂಘ ನಮಗೆ ಕಲಿಸಿಕೊಟ್ಟಿದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆ ಯೋಚನೆಗಳು ನನ್ನ ಯೋಜನೆ ಆಗಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ನಾನು ಸಮಾಜಕ್ಕೆ ಸಮರ್ಪಿಸಿಕೊಂಡಿರ್ತಕ್ಕಂಥ ಪರಿಣಾಮ ಎಲ್ಲ ಕೆಲಸ ಕಾರ್ಯ ನಿರ್ವಹಿಸಲಿಕ್ಕೆ ಸಾಧ್ಯ ಆಗಿದೆ.
ಸರ್. ಇದು ಕೆಲವೊಂದು ಸ್ಮರಣಿಕೆಗಳ ಬಗ್ಗೆ ಹೇಳ್ಬೋದಾ ಸರ್? ನನಗೆ ಪೂರ್ತಿ ಇವೆಲ್ಲ ಕಲೆಕ್ಷನ್ಸ್ಗಳನ್ನು ನೋಡ್ತಾ ಇದ್ರೆ ನಿಮ್ಮ ಸಾಧನೆಯ ಹಾದಿಯ ಪ್ರತೀಕವಾಗಿರೋದು ಸರ್. ಹ್ಮ್
ಇದು ಅನೇಕ ಕಾರ್ಯಕ್ರಮಗಳಲ್ಲಿ ನಾವೆಲ್ಲ ಭಾಗವಹಿಸ್ತೇವೆ.
ಹ್ಮ್
ಆದರೆ ಚುನಾವಣೆಯ ನಂತರ ವಿಪರೀತವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಇಡೀ ಜಿಲ್ಲೆ ರಾಜ್ಯದಲ್ಲಿ ನಾವೆಲ್ಲ ಪ್ರವಾಸವನ್ನು ಮಾಡಬೇಕಾಗಿದೆ.
ಹ್ಮ್
ಆ ಸಂದರ್ಭದಲ್ಲಿ ಸ್ನೇಹಿತರು ಕೊಟ್ಟಿರ್ತಕ್ಕಂಥ ಅನೇಕ ಸ್ಮರಣಿಕೆಗಳು, ಸನ್ಮಾನದಗಳು, ಈ ರೀತಿಯ ನೂರಾರು ಸ್ಮರಣಿಕೆಗಳು ಇನ್ನೂ ಇದೆ.
ಹ್ಮ್
ಆದರೆ ನಮಗೆ ಸಣ್ಣದಾಗಿರ್ತಕ್ಕಂಥ ಕಾರಣಕ್ಕೋಸ್ಕರ ಅವೆಲ್ಲವನ್ನ ಇಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಮೋದಿ ಮತ್ತೆ ಶಿವಾಜಿ, ಛತ್ರಪತಿ ಶಿವಾಜಿ ಎಷ್ಟು ಇನ್ಸ್ಪೈರ್ ಆಗ್ತಾರೆ ಸರ್ ನಿಮಗೆ?
ಅವರೆಲ್ಲ ಅವರೆಲ್ಲರೂ ನಮಗೆ ಆದರ್ಶ.
ಹ್ಮ್
ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ ದೇವರು, ಆಮೇಲೆ ಇದನ್ನೇ ನೋಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಈ ರೀತಿಯ ಅವರ ಕೆಲಸ ಕಾರ್ಯಗಳು ನಮ್ಮ ಮನಸ್ಸಿನಲ್ಲಿ ಇದೆ. ನಮಗೆ ಅದು ಇನ್ಸ್ಪಿರೇಷನ್ ಆದ ಕಾರಣ ನಾವೆಲ್ಲರೂ ಈಗ ಈ ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು.
ಹ್ಮ್ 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 ಬಹಳ ಖುಷಿ ಆಗುತ್ತೆ ಸರ್. ಈ ಒಂದು ಹಿಂದೂ ಧರ್ಮದ ರಕ್ಷಣೆಗೆ ಪಣ ತೊಟ್ಟು ನಿಂತಿದ್ದೀರಿ. ಮುಂದೆ ಏನೆಲ್ಲ ಗುರಿಗಳನ್ನು ಇಟ್ಕೊಂಡಿದ್ರಿ? ನಿಮ್ಮ ಜೀವನದ ಹಾದಿಯಲ್ಲಿ ಏನೆಲ್ಲ ಧ್ಯೇಯೋದ್ದೇಶಗಳಿದೆ?
ಅನೇಕ ಕಾರ್ಯಕರ್ತರ ಮನಸ್ಸಿಗೆ ತುಂಬ ನೋವಾಗಿರ್ತಕ್ಕಂಥ ನೂರಾರು ಸಂಗತಿಗಳು ಸಮಾಜದಲ್ಲಿದೆ.
ಹ್ಮ್
ಆ ಒಬ್ಬ ಕಾರ್ಯಕರ್ತ ಯಾವುದನ್ನು ಅಪೇಕ್ಷೆ ಮಾಡದೆ ಈ ಸಮಾಜ, ಸಂಘಟನೆ, ಧರ್ಮ ಅನ್ನುವಂಥ ಹೆಸರಿನಲ್ಲಿ ಸಮಾಜಕ್ಕೆ ಸಮರ್ಪಣೆಯನ್ನು ಮಾಡಿಕೊಟ್ಟಿದ್ದಾರ, ಅವನಿಗೆ ನ್ಯಾಯ ಕೊಡುವಂಥದ್ದು ನನ್ನ ಹೋರಾಟ ಮುಂದಿನ ದಿವಸದಲ್ಲಿ ಅನ್ನೋದನ್ನು ಅತ್ಯಂತ ಸೂಕ್ಷ್ಮವಾಗಿ ನಾನು ಹೇಳಬಲ್ಲೆ.
ನಿಮ್ಮ ಜೊತೆ ಇತ್ತೀಚೆಗೆ ಸೇರ್ಪಡೆಯಾದಂಥ ಚಕ್ರವರ್ತಿ ಸೂಲಿಬೆಲೆ ಅವರ ಹೆಸರು, ಅವ್ರ ಬಗ್ಗೆ ಏನಾದ್ರು ಹೇಳಲಿಕ್ಕೆ ಇಷ್ಟಪಡ್ತಾರೆ ಈಗ?
ಖಂಡಿತ ಈ ರಾಷ್ಟ್ರದ ಕೆಲಸ ಕಾರ್ಯವನ್ನು ಮಾಡಿರುವುದು, ರಾಷ್ಟ್ರೀಯತೆಯ ವಿಚಾರಧಾರೆಗಳಲ್ಲಿ ತಮ್ಮನ್ನು ತಾನು ತೊಡಗಿಸಿಕೊಂಡು ನೂರಾರು ಕಾರ್ಯಕ್ರಮಗಳ ಮುಖಾಂತರ ವಿಶೇಷವಾಗಿ ಈ ರಾಷ್ಟ್ರದ ಬೆಳವಣಿಗೆ ಮತ್ತು ರಾಷ್ಟ್ರಕ್ಕೋಸ್ಕರ ನಾವೇನು ಮಾಡಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ಸಮಾಜದಲ್ಲಿ ತೊಡಗಿಸಿಕೊಂಡಿರುವವರ ಅವರ ಬಗ್ಗೆಯೂ ಕೂಡ ಇವತ್ತು ಗಡಿಪಾರಿನಂಥ ಒಂದಷ್ಟು ಚರ್ಚೆಗಳು ನಡೀತಾ ಇದೆ. ಅವರೆಲ್ಲರ ಜೊತೆಗೆ ಇಡೀ ಸಮಾಜ ನಿಲ್ಲುತ್ತೆ.
ಹ್ಮ್
ಮುಂದಿನ ದಿವಸದಲ್ಲಿ ಈ ರೀತಿಯ ಚಟುವಟಿಕೆಗಳು, ಈ ರೀತಿಯ ರಾಜಧರ್ಮವನ್ನು ಬಿಟ್ಟು ರಾಜಕಾರಣವನ್ನು ಮಾಡತಕ್ಕಂಥ ವ್ಯವಸ್ಥೆ ಆಗದಿರಲಿ ಅಂತಕ್ಕಂಥ, ಆಗಲಿ ಅಂತಕ್ಕಂಥ, ರಾಜಧರ್ಮವನ್ನು ಪಾಲನೆ ಮಾಡತಕ್ಕಂಥ ಶಕ್ತಿ ರಾಜಕಾರಣಿಗಳಿಗೆ ಕೊಡಲಿ ಅನ್ನುವಂಥದ್ದು ಮಾತ್ರ ನಮ್ಮೆಲ್ಲರ ಪ್ರಾರ್ಥನೆ. ತಾಯಿ ಭಾರತಿ ಮುಂದಿನ ದಿವಸದಲ್ಲಿ ವಿಶ್ವವಂದ್ಯ ರಾಷ್ಟ್ರ ಆಗುವುದಕ್ಕೆ ಆಶೀರ್ವದಿಸಲಿ, ಜಗತ್ತಿಗೆ ನೇತೃತ್ವ ಕೊಡ್ತಕ್ಕಂಥ ಶಕ್ತಿ ಈ ದೇಶಕ್ಕೆ ಬರಲಿ ಅನ್ನುವಂಥದ್ದೇ ನಮ್ಮ ಬಯಕೆ.
ನೋಡಿ ವೀಕ್ಷಕರೇ, ನಾನು ಈ ನಮ್ಮ ರಾಷ್ಟ್ರ, ನಮ್ಮ ಭಾರತ ಅಂದಾಗ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದೇ ರೀತಿಯಾಗಿ ಹೋಗಬೇಕು. ಇಲ್ಲಿ ಈ ರೀತಿಯಾಗಿ ಈ ಕೋಮು ದಳ್ಳುರಿಯ ವಿಷ ಬೀಜಗಳನ್ನು ಬಿತ್ತುವಂಥ ಕೆಲಸವನ್ನ ಮಾಡಬಾರ್ದು ಅಂತ ಅರುಣ್ ಪುತ್ತಿಲ ಅವರು ಮಧ್ಯ ಮಧ್ಯೆ ಭಾವುಕರಾಗ್ತಾ ಇದ್ರು. ಅದಕ್ಕೆ ಅನೇಕ ಕಾರಣಗಳು ಕೂಡ ಇದೆ. ಯಾಕೆಂದ್ರೆ ದೇಶದ ಸಂರಕ್ಷಣೆಗೋಸ್ಕರ ನಿಂತಾಗ, ನಮ್ಮ ಹಿಂದೂ ಜಾಗೃತಿಗೋಸ್ಕರ ನಿಂತಾಗ ಅವೆಲ್ಲವೂ ಕೂಡ ನಾವೆಷ್ಟು ಹೋರಾಟಗಳನ್ನ ಮೆಟ್ಟಿದೀವಿ, ಜೊತೆಗೆ ಅವನ್ನೆಲ್ಲವನ್ನು ಕೂಡ ಮೀರಿ ಹೋಗ್ತಾ ಇದ್ದೀವಿ, ಪ್ರಾಣ ಭಯವನ್ನು ಕೂಡ ಲೆಕ್ಕಿಸದೆ ಮುಂದೆ ಹೋಗ್ತಾ ಇದ್ದೀವಿ.
ಹಲೋ, ಹಾಂ,
ಕುಟುಂಬ ಮಾಡಿರ್ತಕ್ಕಂಥ ತ್ಯಾಗ ಆದ ಬಲಿದಾನವನ್ನ ಅವರೆಲ್ಲರೂ ಕೂಡ ನೆನೆಸ್ಕೊಂಡು ಕಣ್ಣೀರು ಹಾಕಿಬಿಟ್ರು.
ಮತ್ತೆ ಐದು ನಿಮಿಷ.
ಅದಕ್ಕೆ ನಾನು ಬಹಳಷ್ಟು ಎಮೋಷ್ನಲ್ ಆದೆ, ಅವರು ಇಷ್ಟೆಲ್ಲ ಭಾವುಕರಾಗಿದ್ದಾರೆ ಅಂತ. ನಿಮ್ಗೆ ಅವ್ರ ಮನೇಲಿರ್ತಕ್ಕಂಥ ಸ್ಮರಣಿಕೆಗಳನ್ನು ಹಾಗೆ ಪ್ಯಾನ್ ಮಾಡಿ ತೋರಿಸ್ತಾ ಹೋಗ್ತೀನಿ. ಅನೇಕ ಸಾರ್ವಜನಿಕ ಗಣೇಶೋತ್ಸವಗಳಿಂದ ಹಿಡಿದು, ಪ್ರೊ ಕಬಡ್ಡಿ ಕಾರ್ಯಕ್ರಮಗಳಿಂದ ಹಿಡಿದು, ನಾಗಮಂಡಲೋತ್ಸವದ ಕಾರ್ಯಕ್ರಮಗಳಿಂದ ಹಿಡಿದು ಪ್ರತಿಯೊಂದು ಸ್ಮರಣಿಕೆಗಳು ಕೂಡ ಮಂಗಳೂರಿನಲ್ಲಿ ಇರ್ತಕ್ಕಂತಹ ಅನೇಕ ಕಾರ್ಯಕ್ರಮಗಳನ್ನ ಮತ್ತೆ ಮತ್ತೆ ನೆನಪು ಮಾಡ್ತಾ ಇರೋದು. ನಾನು ಹೇಳ್ತಾ ಇದ್ನಲ್ಲ, ಪುತ್ತಿಲ ಪರಿವಾರ ಅನ್ನೋದು ಯಾಕೆ ಪುತ್ತೂರಿಗೆ ಪುತ್ತಿಲ ಅನ್ನೋ ಹೆಸರು ಯಾಕೆ ಬಂತು ಅಂದ್ರೆ ಅವರ ಅವಶ್ಯಕತೆ ಅಷ್ಟಿದೆ. ಆ ಥರದ ಒಬ್ಬ ವ್ಯಕ್ತಿ, ಸಂಘಟನೆಯ ಒಂದಿಷ್ಟು ಶಕ್ತಿ ಉಳ್ಳಂಥ ವ್ಯಕ್ತಿ, ಅದನ್ನ ಮುಂದೆ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ವ್ಯಕ್ತಿ ಅನ್ನೋ ರೀತಿಯಲ್ಲಿ ಅನೇಕರು ಅವರ ಭಾವಚಿತ್ರಗಳನ್ನ, ಗೌರವ ಸ್ಮರಣಿಕೆಗಳನ್ನ ಕೊರಗಜ್ಜನ ಉತ್ಸವಗಳಲ್ಲಿರ್ಬೋದು, ಗೃಹ ಪ್ರವೇಶದ ಸಮಾರಂಭಗಳಲ್ಲಿರ್ಬೋದು, ಅವರು ಹೆಚ್ಚಾಗಿ ಪಾಲನೆ ಮಾಡ್ತಕ್ಕಂತಹ ಛತ್ರಪತಿ ಶಿವಾಜಿಯವರ ಭಾವಚಿತ್ರ, ಮೋದಿಯವರ ತತ್ವ ಸಿದ್ಧಾಂತ ಎಲ್ಲವನ್ನೂ ಕೂಡ ಅವ್ರನ್ನ ಈ ಹಂತಕ್ಕೆ ತೆಗೆದುಕೊಂಡು ಹೋಗಿದೆ. ಹೆಚ್ಚಾಗಿ ಛತ್ರಪತಿ ಶಿವಾಜಿಯವರ ಒಂದು ದೊಡ್ಡ ಸ್ಮರಣಿಕೆ, ಅದು ಕೂಡ ಫ್ರೆಂಡ್ಸ್ ಸೂರತ್ಕಲ್ ತುಳುನಾಡ ಬಿರುವೆರ್ ಕಡೆಯಿಂದ ಕೊಟ್ಟಿರ್ತಕ್ಕಂಥ ಒಂದು ಸ್ಮರಣಿಕೆ. ಮತ್ತೆ ಹಿಂದುತ್ವದ ಫೈರ್ ಬ್ರ್ಯಾಂಡ್ ಅನ್ನೋ ಒಂದು ಕ್ಯಾಪ್ಷನ್ ಇದೆಯಲ್ಲ, ಅವ್ರಿಗೆ ಅಂಟ್ಕೊಂಡಿದೆಯಲ್ಲ, ಆ ನೇಮ್ ಇಲ್ಲಿಯವರೆಗೂ ಅವ್ರನ್ನ ತೆಗೆದುಕೊಂಡು ಬಂದಿದೆ. ಕೇವಲ ಒಂದು ಮೂರು ಸಾವಿರ ಓಟ್ಗಳ ಅಂತರ ಅಂದಾಜು ಅವ್ರನ್ನ ಸೋಲಿಸ್ಲಿಕ್ಕೆ ಕೂಡ ಕಾರಣವಾಯಿತು. ಆದರೆ ಇದು ಇಲ್ಲಿಗೆ ನಿಂತಿಲ್ಲ, ಅದು ಮುಂದೆ ಸಾಕ್ತಾನೆ ಇರುತ್ತೆ ಅನ್ನೋದಕ್ಕೆ ಚುನಾವಣೆ ಇತಿಹಾಸದಲ್ಲಿ ಇಲ್ಲೊಂದು ನಿಮಗೆ ಒಂದು ಫೋಟೋ ಕಾಣಸಿಗ್ತದೆ.
ಹಲೋ, ಹ್ಮ್ ಏರಡ ಇಜ್ಜಪ್ಪ
ಚುನಾವಣೆಯ ಇತಿಹಾಸದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಅವ್ರು ಎಷ್ಟು ಮತಗಳನ್ನ ಪಡೆದಿದ್ರು, ಆ ಮತಗಳನ್ನ ಪಡೆದು ನೈಜ ಹಿಂದುತ್ವದ ರಣಕಹಳೆಯನ್ನ ಬಾನೆತ್ತರಕ್ಕೆ ಮೊಳಗಿಸಿದ ನಿಮಗೆ ಕೋಟಿ ನಮನಗಳು ಪುತ್ತಿಲರೇ.
ಗೊತ್ತಿಜ್ಜಿ ಗೊತ್ತಿ ಪೋಡದು ಏನು ಬರ್ತದೆ ಐದು ನಿಮಿಷ. ಅವು ಅವು.
ಇದು ಸೋಲಲ್ಲ, ಯಾರೊಬ್ಬರೂ ಕನಸಿನಲ್ಲೂ ಊಹಿಸದ ಹಿಂದುತ್ವದ ಗೆಲುವು ಪುತ್ತೂರಿನಲ್ಲಿ. ಪಕ್ಷ ಸೋತಿರಬಹುದು, ಆದ್ರೆ ಹಿಂದುತ್ವ ಸೋತಿಲ್ಲ ಅನ್ನೋದನ್ನು ಕೂಡ ಅವರಿಗೆ ಬರೆದು ಕೊಟ್ಟು ಅವರಿಗೆ ಧೈರ್ಯ ತುಂಬುವ ಕೆಲಸವನ್ನ ಇಲ್ಲಿನ ಅನೇಕ ಕಾರ್ಯಕರ್ತರು ಅವರಿಗೆ ಮಾಡ್ತಾ ಇದ್ದಾರೆ. ಏನೆಲ್ಲ ಬದಲಾಗಬೇಕು ದಕ್ಷಿಣ ಕನ್ನಡದಲ್ಲಿ, ಆ ಬದಲಾವಣೆಯ ಹಾದಿಯೊಂದಿಗೆ ಮುಂದೆ ನಾನು ಸಾಕ್ತೀನಿ, ಮತ್ತೆ ನನ್ನ ರಾಜಕೀಯದ ಹಾದಿ ಜನಸೇವೆಗೆ ಮುಡುಪಾಗಿರುತ್ತೆ ಅನ್ನೋದು ಅವರ ಅಭಿಪ್ರಾಯ. ಇನ್ನೊಂದಿಷ್ಟು ಮಾತುಗಳನ್ನು ಅವರ ಪತ್ನಿಯವರೊಂದಿಗೂ ಕೂಡ ಕೇಳೋ ಪ್ರಯತ್ನವನ್ನು ಕೂಡ ಮಾಡೋಣ.